Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿ ಎರಡು ಗುಂಪುಗಳು ಎದುರು ಬದುರು ನಿಂತಿದೆ. ಅದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಒಂದು ಪರ, ಇನ್ನೊಂದು ವಿರೋಧ. ಆ ಎರಡೂ ಗುಂಪಿನಲ್ಲಿರೋದು ಸಂಘ ಪರಿವಾರಕ್ಕೆ ಸೇರಿದವರು. ಧರ್ಮಸ್ಥಳ ವಿರುದ್ಧ ತೊಡೆ ತಟ್ಟಿ ನಿಂತವರು ಕೂಡ ಸಂಘ ಪರಿವಾರಕ್ಕೆ ಸೇರಿದವರು. ಹಾಗೆ ಧರ್ಮಸ್ಥಳ ಪರವಾಗಿ ನಿಂತವರು ಕೂಡ ಸಂಘ ಪರಿವಾರಕ್ಕೆ ಸೇರಿದವರು. ಎರಡೂ ಕಡೆಯಲ್ಲಿರೋದು ಕೇಸರಿ ಶಾಲು, ಕೇಸರಿ ಪಂಚೆ ಉಟ್ಟವರೇ. ಆದರೆ ಕೊನೆಗೆ ಆರೋಪಗಳು ಮಾತ್ರ ಮುಸ್ಲಿಮರ ಕಡೆಗೆ. ಇದೊಂದು ದೊಡ್ಡ ರೋಗ ಈ ದೇಶದಲ್ಲಿ. ಇಲ್ಲಿ ಏನೇ ನಡೆಯಲಿ ಅದನ್ನ ಕೊನೆಗೆ ತಂದಿಡೋದು ಮುಸ್ಲಿಮರ ಬುಡಕ್ಕೆ. ಮುಸ್ಲಿಮರನ್ನ ಎಳೆದು ತಂದ್ರೆ ತಮಗೆ ಬೇಕಾದನ್ನ ಗಿಟ್ಟಿಸ್ಕೊಳ್ಬಹುದು ಅಂತ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಒಂದು ಪ್ರಕರಣಕ್ಕೂ ಮುಸ್ಲಿಮರಿಗೂ ಯಾವುದೇ ಸಂಬಂಧ ಇಲ್ಲದಿದ್ರೂ ಅದನ್ನ ಹೇಗಾದ್ರೂ ಮಾಡಿ ಮುಸ್ಲಿಮರ ತಲೆಗೆ ತಂದು ಕಟ್ತಾರೆ. ಕೊನೆಗೆ ಅದರಲ್ಲಿ ಪಾಕಿಸ್ತಾನವನ್ನ ಹೇಳ್ಕೊಂಡು ಬರ್ತಾರೆ. ಮತಾಂಧರು ಅನ್ನೋ ಟೈಟಲ್ ಅನ್ನ ಕೊಡ್ತಾರೆ. ಭಯೋತ್ಪಾದನೆಯನ್ನು ತಂದು ಜೋಡಿಸ್ತಾರೆ. ತಮಗೆ ಬೇಕಾದಂತೆ ನೆರೇಟಿವ್ಗಳನ್ನ ಕಟ್ತಾರೆ. ಧರ್ಮಸ್ಥಳ ಪ್ರಕರಣದಲ್ಲೂ ನಡೀತಾ ಇರೋದು ಅದೇ. ಅಲ್ಲಿ ಸಂಘ ಪರಿವಾರಕ್ಕೆ ಸೇರಿದ ಶಕ್ತಿಗಳು ಎರಡೂ ಕಡೆಯಲ್ಲಿ ನಿಂತು ಆಟ ಆಡ್ತಾ ಇದೆ. ಆದ್ರೆ ಆರೋಪಗಳೆಲ್ಲವೂ ಮುಸ್ಲಿಮರ ಮೇಲೆ. ಇದು ಒಂದು ದೊಡ್ಡ ಸಂಚು ಅಷ್ಟೇ. ಕೋಮು ದ್ವೇಷ ಮೂಡಿಸೋದು, ಕೋಮು ಸಂಘರ್ಷ ಸೃಷ್ಟಿಸೋದು, ಕೋಮು ಗಲಾಟೆ ಮಾಡಿಸೋದು, ಕೊನೆಗೆ ಅದರಿಂದ ರಾಜಕೀಯ ಲಾಭ ಪಡೆಯೋದು, ಇದೇ ಅದರ ಸಂಚಿನ ಹಿಂದಿನ ಉದ್ದೇಶ. ಈ ಸಂಚಿನಲ್ಲಿ ದೊಡ್ಡ ಪಾತ್ರ ವಹಿಸಿರೋದು ಪತ್ರಕರ್ತ ಅಂತ ಹೇಳ್ಕೊಂಡು ಗಿಳಿಪಾಠ ಮಾಡುವ ಒಬ್ಬ ಅರೆಹುಚ್ಚ. ಆತ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿ ಮುಸ್ಲಿಮರ ಮೇಲೆ ಸುಖ ಸುಮ್ಮನೆ ಸುಳ್ಳು ಆರೋಪಗಳನ್ನ ಮಾಡ್ತಾನೆ ಇದ್ದಾನೆ. ಸರಣಿಯಾಗಿ ಮುಸ್ಲಿಮರ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳ್ತಾನೆ ಬರ್ತಾ ಇದ್ದಾನೆ. ಕಥೆಗಳ ಮೇಲೆ ಕಥೆಗಳನ್ನ ಕಟ್ತಾನೆ ಇದ್ದಾನೆ. ಗೂಗಲ್ ಮ್ಯಾಪ್ ಅನ್ನ ತನಗೆ ಬೇಕಾದಂತ ತೋರಿಸಿ ಧರ್ಮಸ್ಥಳವನ್ನ ಮತಾಂಧರು ಟಾರ್ಗೆಟ್ ಮಾಡಿದ್ದಾರೆ ಅಂತ ನಂಬಿಸೋಕೆ ಹೊರಟಿದ್ದಾನೆ. ಆ ಮೂಲಕ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತಾ ಇದ್ದಾನೆ. ಇದು ಕೋಮು ಸಂಘರ್ಷ ಸೃಷ್ಟಿಸಲು ಆತ ಮಾಡ್ತಾ ಇರುವ ಪಿತೂರಿ. ದೇವಸ್ಥಾನ, ಮಸೀದಿ ಅಂತ ಸಂಘರ್ಷ ಸೃಷ್ಟಿಸಿ ಹಿಂದೂ ಮುಸ್ಲಿಮರ ನಡುವೆ ತಂದಿಟ್ಟು ತನ್ನ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದಾನೆ. ಇಷ್ಟೆಲ್ಲ ನಡೀತಾ ಇದ್ರು ಪೊಲೀಸರು ಆತನ ಮೇಲೆ ಯಾವ ಕ್ರಮವೂ ಕೈಗೊಂಡಿಲ್ಲ. ಬಹುಶಃ ಕೋಮು ಸಂಘರ್ಷ ನಡೆಯಲಿ ಅಂತ ಪೊಲೀಸರು ಮತ್ತು ಸರ್ಕಾರ ಬಯಸ್ತಾ ಇದೆಯಾ ಗೊತ್ತಿಲ್ಲ. ಇಲ್ಲಾಂದ್ರೆ ಧರ್ಮ ಧರ್ಮಗಳ ನಡುವೆ ದ್ವೇಷ ಮೂಡಿಸ್ತಾ ಇರುವ ಈ ಗಿಳಿರಾಯ ಈಗಾಗಲೇ ಜೈಲು ಸೇರ್ಬೇಕಾಗಿತ್ತು. ಆ ಗಿಳಿರಾಯ ತನ್ನನ್ನ ತಾನು ಧರ್ಮಸ್ಥಳದ ಪರವಾಗಿ ಗುರುತಿಸ್ಕೊಳ್ತಾ ಇದ್ದಾನೆ. ಅಸಲಿಗೆ ಆತ ಧರ್ಮಸ್ಥಳಕ್ಕೆ ವಿರುದ್ಧವಾಗಿ ಈ ಸಂಚು ಮಾಡ್ತಿದ್ದಾನೋ ಅನ್ನೋ ಅನುಮಾನ ಮೂಡ್ತಾ ಇದೆ. ನಿಜವಾಗಿಯೂ ಆತ ಧರ್ಮಸ್ಥಳದ ಪರವಾಗಿ ಇದ್ದಿದ್ರೆ ಇಂತಹ ಕೋಮು ಆಟಗಳನ್ನ ಆಡ್ತಾ ಇರಲಿಲ್ಲ. ಯಾಕೆಂದ್ರೆ ಕರಾವಳಿಯ ಕೋಮು ಸಂಘರ್ಷದ ಮಧ್ಯೆಯೂ ಧರ್ಮಸ್ಥಳದಲ್ಲಿ ಅಂತಹ ಯಾವುದೇ ಕೋಮು ಘರ್ಷಣೆಗಳು ನಡೆದ ಚರಿತ್ರೆ ಇಲ್ಲ. ಕರಾವಳಿ ಕೋಮು ಸಂಘರ್ಷದಲ್ಲಿ ಬೇಯುತ್ತಿರುವ ಸಮಯದಲ್ಲೂ ಧರ್ಮಸ್ಥಳ ಗ್ರಾಮ ಶಾಂತವಾಗಿ ಇರುತ್ತೆ. ಅದನ್ನ ಇಲ್ಲವಾಗಿಸಲು ಈ ಗಿಳಿರಾಯ ಸಂಚು ಮಾಡಿದಂತೆ ಇದೆ.
ಮೇಲ್ನೋಟದಲ್ಲಿ ಆತ ಧರ್ಮಸ್ಥಳದ ಪರವಾಗಿದ್ರೂ ಒಳಗೊಳಗಡೆ ಧರ್ಮಸ್ಥಳದ ವಿರುದ್ಧವೇ ಸಂಚು ಮಾಡಿದಂತಿದೆ. ಅಲ್ಲಿ ಕೋಮು ಸಂಘರ್ಷ ಸೃಷ್ಟಿಸಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಿ ಆ ಗ್ರಾಮವನ್ನ ಶಾಶ್ವತವಾಗಿ ಕೋಮು ವೈಷಮ್ಯಕ್ಕೆ ದೂಡಿ ಹಾಕಲು ಆತ ಶ್ರಮ ಪಡುವಂತೆ ಇದೆ. ಇದನ್ನ ಧರ್ಮಸ್ಥಳದ ಜನರು ಅರ್ಥ ಮಾಡಿಕೊಂಡ್ರೆ ಉತ್ತಮ. ಇಲ್ಲಾಂದ್ರೆ ಆ ಗಿಳಿರಾಯ ಧರ್ಮಸ್ಥಳದ ಹೆಸರಿಗೆ ಮತ್ತಷ್ಟು ಕಳಂಕ ತರುವ ಸಾಧ್ಯತೆ ಇದೆ. ಆ ಗಿಳಿರಾಯ ಧರ್ಮಸ್ಥಳಕ್ಕೆ ಸಂಬಂಧಿಸಿ ಮುಸ್ಲಿಮರನ್ನ ಗುರಿ ಮಾಡಿದ್ರೆ, ದಕ್ಷಿಣ Kannada ದ ಮುದಿ ರಾಜಕಾರಣಿಯೊಬ್ಬರು ಅನಾವಶ್ಯಕವಾಗಿ ಮಾತನಾಡಿದ್ದಾರೆ. ಸುಮಾರು 30 ವರ್ಷಗಳ ಹಿಂದೆಯೇ ರಿಜೆಕ್ಟ್ ಆಗಿರುವ ಆ ರಾಜಕಾರಣಿ ಧರ್ಮಸ್ಥಳದ ವಿಚಾರವಾಗಿ ಮಸೀದಿಗಳನ್ನ ಎಳೆದು ತಂದು ಅನಾವಶ್ಯಕವಾಗಿ ಮಾತಾಡಿದ್ದಾರೆ. ಅಚ್ಚರಿಯ ವಿಷಯ ಅಂದ್ರೆ ಆ ರಾಜಕಾರಣಿ ತನ್ನ ಜೀವನ ಪೂರ್ತಿ ಧರ್ಮಸ್ಥಳಕ್ಕೆ ವಿರುದ್ಧವಾಗಿದ್ರು. ಅಲ್ಲಿನ ಆಡಳಿತ ಮುಖ್ಯಸ್ಥರನ್ನ ಅವರಿಗೆ ಕಂಡ್ರೆ ಆಗ್ತಾ ಇರಲಿಲ್ಲ. ಇದು ಕರಾವಳಿಯ ಎಲ್ರಿಗೂ ಗೊತ್ತಿರುವ ವಿಚಾರ. ವಿಪರ್ಯಾಸ ಅಂದ್ರೆ ಅದೇ ರಾಜಕಾರಣಿ ಈಗ ಮೂಲೆ ಸೇರ್ಕೊಂಡು ಇಲ್ಲ ಸಲ್ಲದನ್ನ ಮಾತಾಡೋಕೆ ನಿಂತಿದ್ದಾರೆ. ಬಹುಶಃ ವಯಸ್ಸಿನ ಪರಿಣಾಮ ಇರಬಹುದು. ಅರಳು ಮರಳು ಯಾರನ್ನು ಹೇಗೆ ಬೇಕಾದ್ರೂ ಮಾತಾಡಿಸತ್ತಲ್ವಾ, ಏನ್ ಮಾಡೋದು ಹೇಳಿ? ಹಾಗೆ ಒಂದಷ್ಟು BJP ಯ ನಾಯಕರು ಕೂಡ ಧರ್ಮಸ್ಥಳ ವಿಚಾರವಾಗಿ ಅನಾವಶ್ಯಕ ಮಾತುಗಳನ್ನಾಡ್ತಾ ಇದ್ದಾರೆ. ಎಲ್ಲವೂ ಧರ್ಮಗಳ ನಡುವೆ ಸಂಘರ್ಷ ಸೃಷ್ಟಿಸಲು ಅವರು ಮಾಡ್ತಾ ಇರುವ ಪಿತೂರಿ ಅನ್ನುವುದರಲ್ಲಿ ಯಾವುದೇ ಸಂಶಯ ಬೇಡ. ಇವರ ಗುರಿಯೆಲ್ಲ ಒಂದೇ, ಅದು ಕೋಮು ಸಂಘರ್ಷ ಸೃಷ್ಟಿಸುವುದಾಗಿದೆ. ಅಲ್ಲಿ ಹಿಂದೂ ಮುಸ್ಲಿಂ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳೋಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ಪ್ರಕರಣಕ್ಕೂ ಮುಸ್ಲಿಮರಿಗೂ ಯಾವುದೇ ಸಂಬಂಧ ಇಲ್ಲದಿದ್ರೂ ಅದರಲ್ಲಿ ಮುಸ್ಲಿಮರನ್ನ ಎಳೆದು ತಂದು ಮುಸ್ಲಿಮರು ಧರ್ಮಸ್ಥಳದ ವಿರುದ್ಧ ಸಂಚು ಮಾಡ್ತಾ ಇದ್ದಾರೆ ಎಂಬಂತೆ ಬಿಂಬಿಸಿ ಇಲ್ಲಿ ಪ್ರಚೋದನೆಗಳನ್ನ ಮಾಡ್ತಾ ಇದ್ದಾರೆ. ಇದನ್ನ ಪ್ರಜ್ಞಾವಂತ ಜನರು ಅರ್ಥ ಮಾಡಿಕೊಳ್ಬೇಕು. ಧರ್ಮಸ್ಥಳದ ಇತ್ತೀಚಿನ ಪ್ರಕರಣ ಏನ್ರಿ? ಒಂದು ಸೌಜನ್ಯ ಪ್ರಕರಣ, ಮತ್ತೊಂದು ಸಾಕ್ಷಿ ದೂರುದಾರನ ಪ್ರಕರಣ. ಅದರಲ್ಲಿ ಮುಸ್ಲಿಮರ ಪಾತ್ರ ಏನೂ ಇಲ್ಲ. ಸೌಜನ್ಯ ಹೋರಾಟವನ್ನ ಆರಂಭಿಸಿದ್ದು ಆಕೆಯ ಮನೆಯವರು ಮತ್ತು ಮಹೇಶ್ ತಿಮರೋಡಿ. ಆ ಮಹೇಶ್ ತಿಮರೋಡಿ ಯಾರಿಗೆ ಸೇರಿದವರು ಅಂತ ನಮಗೆಲ್ಲ ಗೊತ್ತಿದೆ. ಅವರು ಸಂಘ ಪರಿವಾರದ ಲೀಡರ್ ಆಗಿದ್ದವರು. ಈಗಲೂ ಅವರು ಸಂಘದ ಧ್ವಜ ಏರಿಸಿ ಸಂಘದ ಗೀತೆ ಹಾಡಿಯೇ ದಿನಚರಿ ಆರಂಭಿಸೋದು. ಅವರ ಮನೆ ಪೂರ್ತಿ ಸಂಘಕ್ಕೆ ಸೇರಿದ ಚಿತ್ರಗಳೇ ರಾರಾಜ್ತಾ ಇದೆ. ಅವರ ಗುಂಪಿನಲ್ಲಿರುವ ಮತ್ತೊಬ್ಬರು ಗಿರೀಶ್ ಮಟ್ಟಣ್ಣವರು ಕೂಡ BJP ಗೆ ಸೇರಿದವರು, BJP ಯಲ್ಲಿ ನಾಯಕರಾಗಿದ್ದವರು. ಇನ್ನು ಅವರ ಜೊತೆಯಲ್ಲಿರುವ ಜನರು ಕೂಡ ಸಂಘ ಪರಿವಾರದ ಹಿನ್ನೆಲೆಯುಳ್ಳವರು. ಅಲ್ಲಿ ಯಾರು ಮುಸ್ಲಿಮರು ಗುರುತಿಸ್ಕೊಂಡಿಲ್ಲ. ದಿನಾಲು ಧರ್ಮಸ್ಥಳಕ್ಕೆ ವಿರುದ್ಧವಾಗಿ ಮಾತನಾಡೋದು ಮುಸ್ಲಿಮರಲ್ಲ. ಅಲ್ಲಿನ ಆಡಳಿತ ಸಮಿತಿಯವರನ್ನ ಬೈತಾ ಇರೋದು ಕೂಡ ಮುಸ್ಲಿಮರಲ್ಲ. ಅಲ್ಲಿನ ಡಿ ಗ್ಯಾಂಗ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವವರು ಕೂಡ ಮುಸ್ಲಿಮರಲ್ಲ. ಮಹೇಶ್ ತಿಮರೋಡಿ ಮುಸ್ಲಿಮರಲ್ಲ, ಗಿರೀಶ್ ಮಟ್ಟಣ್ಣವರು ಮುಸ್ಲಿಮರಲ್ಲ. ಆದ್ರೂ ಅಲ್ಲಿಗೆ ಸಂಬಂಧಿಸಿ ದಿನಾಲೂ ಮುಸ್ಲಿಮರನ್ನೇ ಗುರಿ ಮಾಡಲಾಗ್ತಾ ಇದೆ. ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಯೂಟ್ಯೂಬರ್ ಒಬ್ಬ ಅವರ ಜೊತೆಯಲ್ಲಿದ್ದಾನೆ ಅನ್ನೋ ಕಾರಣಕ್ಕೆ ಇಡೀ ಮುಸ್ಲಿಂ ಸಮುದಾಯವನ್ನೇ ಗುರಿ ಮಾಡೋದು ಎಷ್ಟು ಸರಿ? ಒಂದು ರಾಜಕೀಯ ಪಕ್ಷ ಅಲ್ಲಿನ ಹೋರಾಟಕ್ಕೆ ಬೆಂಬಲ ಕೊಟ್ರೆ ಅದನ್ನ ಹಿಡ್ಕೊಂಡು ಒಂದು ಸಮುದಾಯವನ್ನ ಗುರಿ ಮಾಡೋದು ಎಷ್ಟು ಸರಿ?
ಒಬ್ಬ ಯೂಟ್ಯೂಬರ್ ಇಡೀ ಸಮುದಾಯದ ಪ್ರತಿನಿಧಿನ ಅಥವಾ ಮುಸ್ಲಿಮರು ಅವನನ್ನ ತಮ್ಮ ಪ್ರತಿನಿಧಿ ಅಂತ ಹೇಳಿದಾರಾ? ಇಲ್ಲಲ್ಲ. ಮತ್ತ್ಯಾಕೆ ಇಲ್ಲಿ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ? ಹಾಗಾಗಿ ಮುಸ್ಲಿಮರನ್ನ ಎಳೆದು ತಂದು ಇಲ್ಲಿ ರಾಡಿ ಎಬ್ಬಿಸ್ತಿರುವುದರ ಹಿಂದಿನ ಉದ್ದೇಶ ಏನೆಂದು ಗೊತ್ತಾಗಬೇಕಾಗಿದೆ. ರಾಜಕೀಯ ಪಕ್ಷವೊಂದನ್ನ ತೋರಿಸಿ ಮುಸ್ಲಿಂ ಸಮುದಾಯದ ಮೇಲೆ ದ್ವೇಷ ಬಿತ್ತುವ ಕಾರ್ಯ ನಡೀತಾ ಇದೆಯಲ್ಲ, ಅದರ ಹಿಂದಿನ ಸಂಚುಗಳು ಏನೆಂದು ಗೊತ್ತಾಗಬೇಕಾಗಿದೆ. ಅದರ ಹಿಂದೆ ಇರೋ ಪಿತೂರಿಗಾರರು ಯಾರು ಅಂತಾನೂ ಗುರುತಿಸಬೇಕಾಗಿದೆ. ಧರ್ಮಸ್ಥಳದ ಹೆಸರಲ್ಲಿ ಕರಾವಳಿಯಲ್ಲಿ ಮತ್ತೊಂದು ಸುತ್ತಿನ ಧರ್ಮ ಸಂಘರ್ಷ ನಡೆಸಿ ಕರಾವಳಿಗೆ ಬೆಂಕಿ ಇಡೋ ಪಿತೂರಿ ಮಾಡ್ತಿರೋ ಶಕ್ತಿಗಳನ್ನ ಈಗಲೇ ಹಿಮ್ಮೆಟ್ಟಿಸಬೇಕಾಗಿದೆ. ಇಲ್ಲಾಂದ್ರೆ ಆ ದುಷ್ಟ ಶಕ್ತಿಗಳು ಕರಾವಳಿಯನ್ನ ಮತ್ತೊಮ್ಮೆ ಅಶಾಂತಿಗೆ ದೂಡಿ ಹಾಕ್ತಾರೆ. ಅದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡಬಾರದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.